ವಯಸ್ಸಾದವ್ರು ಮಲಗಿರ್ತಾರೆ, ಕಣ್ಣಿಲ್ದ ಮಲಗಿರ್ತಾರೆ, ಮಕ್ಕಳು ಮಲಗಿರ್ತಾರೆ, ಬಾಂತೆ ಮಲಗಿರ್ತಾರೆ, ಬಸ್ ಮಲಗಿರ್ತಾರೆ, ಚಿಕ್ಕ ಚಿಕ್ಕ ಮಕ್ಕಳು ಮಲಗಿರ್ತಾರೆ. ಪಟಾಕಿ ಹೊಡೆಯಕ್ ಮುಂಚೆ, ಮೈಕ್ ಹಾಕೊಳಕ್ ಮುಂಚೆ, ಡಿಜೆ ಹಾಕೊಳಕ್ ಮುಂಚೆ ಯೋಚನೆ ಮಾಡಿ ನೋಡಿ. ಎಲ್ಲೋಡು ಡಿಜೆ, ಎಲ್ಲೋ ಡಿಜೆ, ಕಾರ್ಗಳು ಡಿಜೆ, ಡಗ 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 ಡಿಜೆ. ಆ ತನ್ನ ಗುದ್ದಾಗ ಬಾಯ್ ಬಡ್ಕಂತ, ಯಾವ ಡಕ್ ಟಕ್ ಅಂತ ಬಾಯ್ ಬಡ್ಕ, ಅವ ಆಂಬುಲೆನ್ಸ್ ಕತಿ, ಆಂಬುಲೆನ್ಸ್ ಸೌಂಡ್ ಕುಯ್ಯು ಕುಯ್ಯು ಸೌಂಡ್ ಮತ್ತೆ ಬರುತ್ತೆ ನೆಕ್ಸ್ಟ್ ಅಲ್ವಾ? ಆಮೇಲೆ ಸಾಲ ಮಾಡೋದು ಯಾರಿದ್ರೆ ಎದುರುಬಡಿ, ಯಾರಿಗೂ ದುಡ್ಡಿಲ್ಲ, ಹಂಗೆ ಹಂಗೆ ಉಣ್ತೀವಿ. ಯಾರ ಸಾಲ ಮಾಡ್ಕೊಂಡಿರಿ, ತಲೆ ಕೆಡಿಸ್ಕೊಂಡು ಹುಚ್ಚ ಇದ್ದೀರಿ, ಚೀಟಿ ಮಾಡ್ಕೊಂಡು ಏನ್ ಅಂತೀರಿ, ದುಡ್ಡು ಕೊಡಲ್ಲ. 6 ಅಡಿ 3 ಅಡಿ ಗುಂಡು ಎಲ್ಲರಿಗೂ ಫಿಕ್ಸ್ ಐತೆ, ಎಲ್ಲಿಂದ ಯಾರಿಗೂ ಗೊತ್ತಿಲ್ಲ ಅಷ್ಟೇ. ಅರ್ಥಾಗತ್ತಾ? ಮೂರಲ್ಲಿ ಜೀವನದಲ್ಲಿ ಮೂರೇ ಮೂರು ಡಿಗ್ರಿ ಓದಿ, ಮೂರೇ ಮೂರು ವಿದ್ಯೆನೆ ಕಲ್ತ್ಕೊಳ್ಳಿ. ಒಂದನೇ ಡಿಗ್ರಿ ತಾಯಿ ತಂದೆ ಸಾಕೋದು ಹೆಂಗೆ ಅಂತ, ಜೊತೆಗೆ ಅಣ್ಣ ತಮ್ಮಗಳು ಒಗ್ಗಟ್ಟಾಗಿದ್ದಾರೆ ಹೆಂಗೆ ಅಂತ ಹಿಂಗ್ ತೋರಿಸ್ತೀನಿ. ಇನ್ನೊಬ್ರು ದೇವಸ್ಥಾನ ಅಂತ ಒಗ್ಗಟ್ಟಾಗಿದ್ದೀವಿ ಆಯ್ತಾ? 6 ಜನ ಮಕ್ಕಳು, 2 ಹೆಣ್ಣು 4 ಗಂಡು ಆಯ್ತಾ? ನಾನು ಎರಡನು, ನಮ್ಮ ಅಕ್ಕ ತಂಗಿ ಒಳಗೆ ಕೆಲಸ ಮಾಡ್ತಾವಳೆ, ಅಣ್ಣ ತಮ್ಮಗಳಿದ್ದಾರೆ, ನಾವು ಓದಿದೀವಿ. ಎರಡನೇ ಡಿಗ್ರಿ ಕಂಡರ್ ಮನೆ ಬಗ್ಗೆ ನೋಡಬಾರ್ದು, ಕಂಡರ್ ವಿಷಯ ಮಾತಾಡ್ಲೇಬಾರ್ದು, ಅದಾಗ್ತಾ? ಮೂರದೊಂದು ಡಿಗ್ರಿ ಇದೆ, ಹಾಸಿಗೆ ದೊಡ್ಡ ಕಾಲು ಚಾಚಿ 1000 ರೂಪಾಯಿ 1 ರೂಪಾಯಿ ದಾನ ಮಾಡಿ. ಮಾಡ್ತೀರಾ ಮಾಡಲ್ವಾ? 1000 ರೂಪಾಯಿ ಬಿಲ್ ತಗೊಂಬಿಡಿ ಹೋಟ್ಲಾಗೆ, ಅರ ಬರ ತಿಂದು ಬಿಟ್ಟು ಬರ್ತಿರಲ್ಲ, 900 ರೂಪಾಯಿ ತಿಂದು 100 ರೂಪಾಯಿ ಆಚೆಗೆ ಯಾರ ಕೈಲ್ದ ಕಾವೇರಿ ಕೊಟ್ಬಿಡ್ರಿ, ಊಟ ಪುಣ್ಯ ಬರುತ್ತೆ. ಇದಾರ ಮಾಡ್ತೀರಾ ಮಾಡಲ್ವಾ? ಇನ್ಮೇಲೆ ಹೊಸ ವರ್ಷ ತೀರ್ಮಾನ ಮಾಡೋಣ. ಏನ್ ಹೇಳಿ? ಕಂಡ ಮನೆಗೆ ಯಾರು ಬಗ್ಗೆ ನೋಡ್ಬಾರ್ದು. ನೋಡ್ತೀರಾ? ನೋಡ್ತೀರ ನೋಡಲ್ವಾ? ನಾವಂತೂ ಬಗ್ಗೆ ನೋಡಲ್ಲ, ಅಷ್ಟೇ ಕಾಯ್ಲಿಲ್ಲ. 43 ವರ್ಷ ಒಂದೇ ಒಂದು ಇಂಜೆಕ್ಷನ್ ನಾವು ಕೊಡ್ಸ್ಬಿಟ್ಟಿದ್ದ ನಮಗ. ಮೊನ್ನೆ ಕಾಲ್ ಗಾಯದ ಸೆಪ್ಟಿಕ್ ಆಗುತ್ತೆ ಅಂತ ಒಂದೇ ಇಂಜೆಕ್ಷನ್ ಬಹಳ ನೋವಾಗುತ್ತೆ ಸುತ್ತದೆ. ಇದೇ ಫಸ್ಟ್ ಇಂಜೆಕ್ಷನ್. ಹಾಗೆ ಯಾಕೆ ಗೊತ್ತಾ? ಸಾಲ ಅಂತೂ ಇಲ್ಲ, ಆಸೆ ಇದೆ, ದುರಾಸೆ ಇಲ್ಲ. ನೀವು ಹಿಂಗೆ ಮಾಡಿ ಮಾಡ್ತೀರಾ ಮಾಡಲ್ವಾ? ಇನ್ಮೇಲೆ ಇವತ್ತಿಂದ ಏನ್ ಮಾಡ್ತೀರಾ? ಪಟಾಕಿ ಹಚ್ಚಿ ಕಂಡ ಮನೆಗೆ ಸೇರಿ ನಿಲ್ಲಿಸಿ ಬಡಿ ಆಯ್ತಾ? ನಿಮ್ಮ ಮಕ್ಕಳ ವಿದ್ಯೆ ಬಗ್ಗೆ ಯೋಚನೆ ಮಾಡಿ, ನಿಮ್ಮ ತಾಯಿ ತಂದೆ ಬಗ್ಗೆ ಯೋಚನೆ ಮಾಡಿ, ಮಕ್ಕಳು ವಿದ್ಯೆ ಜೊತೆ ಒಳ್ಳೆ ವಿನಯ ಕಲಿಸಿ. ಶಾಲೆ ಕಲಿಸ್ತೀರಾ, ಆಸ್ತಿ ಕಲಿಸ್ತೀರಾ, ಹಬ್ಬ ಹುಣ್ಣಿಮೆ ಕರ್ಕೊಂಬನ್ನಿ. ಊರಿಗೆ ಹೋಗ್ತೀರಾ, ಅಪ್ಪ ಅಮ್ಮ ಬಿಟ್ಟು ಕೆಲಸ ಹೋಗ್ತೀರಾ, ಬಂದ ತಾಯಿ ತಂದೆ ಚೆನ್ನಾಗಿ ಕಾಣಿ ಆಗ್ತದಾ? ಯಾಕಂದ್ರೆ ಎಷ್ಟು ಜನಕ್ಕೆ ಅಪ್ಪ ಅಮ್ಮ ಇಲ್ಲ, ಎಷ್ಟು ಜನ ಮಕ್ಕಳಿಲ್ಲ, ಎಷ್ಟು ಜನ ಮಕ್ಕಳು ಮಾತಾಡ್ತಾ ಇಲ್ಲ, ಎಷ್ಟು ಜನ ಮಕ್ಕಳು ಅಳ್ತಾನೆ ಇಲ್ಲ. ಅರ್ಥ ಆಗತ್ತಾ? ಮಾಡ್ತೀರಾ ಮಾಡಲ್ವಾ? ಎಲ್ಲರಿಗೂ 6 ಅಡಿ 3 ಅಡಿ ಫಿಕ್ಸ್ ಆಗಿದೆ, ಏನಾದ್ರು ಬಡಿ ಸಾಲ ಮಾಡಿದಾರಿದ್ರೆ ನನ್ಗೆ ಫಿಕ್ಸ್ ಆಯ್ತು, ಎಲ್ಲಿಂದ ಗೊತ್ತಿಲ್ಲ ಅಲ್ವಾ? ಪ್ರಸಾದ ಕೊಡ್ತೀನಿ. ಲಾಸ್ಟ್ ವಿನಂತಿ ಒಂದೇ, ಒಂಚೂರು ನಂಬಿಕೆಯಿಂದ ನಂಬ್ಕೊಳ್ಳಿ. ನಂಬಿಕೆ ಇದ್ರೆ ಮಾತ್ರ ಇಲ್ಲಿ ಇದು ಯಾರು ನಂಬ್ತಾರೆ ಅವ್ರಿಗೆ ದೇವಸ್ಥಾನ. ಒಂದು ಈ ದೇವಸ್ಥಾನದಲ್ಲಿ ಪವಾಡ ಏನಂದ್ರೆ ನಂಬಬೇಕು. ನಾನೇ ನಂಬಲ್ಲ, ನೀವು ನಂಬ್ತಿರ್ಲ ಗೊತ್ತಿಲ್ಲ. ಇವ್ನು ಬದುಕಿದ ತೇರ್ತ ಅಷ್ಟೇ ಹಣ ಸತ್ತೋಗ್ಬಿಡನೆ, ಅಂಬರೀಷ್ ಬದುಕಿದ, ಅವನಿಗೇನೋ ಆಯ್ತು ಅಂದ್ರೆ ಅವ್ನು ಬದುಕ್ತ. ಕೈ ಇದೇ ಕೈ, ನೀನು ಇನ್ಸೂರೆನ್ಸ್ ಮಾಡ್ತಿಲ್ಲ ಆಯ್ತಾ? ನಾನಲ್ಲ ಪವಾಡ, ಅಲ್ಲಿ ಪವಾಡ. ನಾವು ಕೆಲ್ಸಗಾರರು ನಿತ್ಯ ಏನಂದ್ರೆ ಸ್ವಾಮಿಯರು ಗುರುಗಳು ಇನ್ನೊಂದು ಪವಾಡ ಪುರುಷ ಎಲ್ಲ ಆಗೋದ್ಕಿಂತ ತಾಯಿಯರಿಗೆ ಸೇವಕರಾಗಿರೋಣ ಇದೇ ಪುಣ್ಯ. ನಿತ್ಯ ಅವ್ರನ್ನ ಕಾವಲ್ ಕಾಯದೆ ಪುಣ್ಯ. ಯಾಕೆ ತಿನ್ನಕ್ಕೆ ಅನ್ನ ಹೊಟ್ಟುಂಬ ಅನ್ನ ಕೊಡ್ತೀರಿ, ದೇವರೆಷ್ಟು ಮುಖ್ಯ, ನೀವು ಅಷ್ಟೇ ಮುಖ್ಯ. ನೀವು ಬಂದ್ರೆ ವಿನಯದಿಂದ ಹೋಗಿ ನಮ್ಗೆ ಸಂತೋಷ. ಮುಂಚೆ 6 ಗಂಟೆಗೆ ಓಪನ್ ಮಾಡ್ತಿದ್ದ ದೇವಸ್ಥಾನ, ರಾತ್ರಿ ಎಲ್ಲ ದರ್ಶನ ಮಾಡಿ ಬಂದಾರೆಲ್ಲ ಲೇಟ್ ಆಗುತ್ತಾ ಅಂದ್ರೆ 9 ಗಂಟೆ ಮಾಡಿದೀವಿ. ಬೆಳಿಗ್ಗೆ ಬಂದಾರೆಲ್ಲ ಕಾಯಲ್ಲ, ಸುತ್ತು ದೇವಸ್ಥಾನ ಸುತ್ತರಿಸ್ತಾ ಇದ್ದು ಬಾವಿ ತಗೊಂಡು ಕುತ್ಕೊಂಡು ಲೆಟ್ರಿನ್ ಮಾಡಿಸ್ತೀರಿ, ಗಲೀಜ್ ಮಾಡ್ತೀರಿ. ಹಂಗಾಗಿ ಸುತ್ತಲೂ ಏನು ಬಿಡಲ್ಲ. ಇನ್ನು ಬೇಜಾರಾದ ಸಂಗತಿ ಏನಂದ್ರೆ, ಒಂದ್ 4 ಅಮಾಸೆ ಹಿಂದೆ ಬಾವಿ ಒಳ ಮಕ್ಕಳಾಡ್ತವೆ. ಆಂಟಿ ಫೋನ್ ಅವಳ ಅಕ್ಕ ಬಾರಮ್ಮ ಅಂದ್ರೆ ಜಗಳ ಆಡ್ತಾಳೆ, ಸಿಮಿಗಿಲ್ ದೇವಸ್ಥಾನ ಅಂತ ಮಕ್ಕಳು ಸತ್ತವ್ರು ಕಂಪ್ಲೇಂಟ್ ಕೊಡ್ತೀರಿ. ಇನ್ನು ಬೇಜಾರಾದ ಸಂಗತಿ ಅಂದ್ರೆ ನನ್ನ ತಾಯಿ ಮೇಲೆ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟರೆ ಅದಕ್ಕೆ ಬೇಜಾರ. ದೇವ್ರ ಬಾಯಿದಲ್ಲಿ ಅರ್ಜಿ ಗೊತ್ತಾರ ಮೇಲೆ ಪೇಪರ್ ಎಸೆದು ಡೈಪರ್ ಎಸೆದು ಅಲ್ವಾ, ಇದೇ ಕಲ್ತಿರೋದು ನೀವೆಲ್ಲ. ದೇವಸ್ಥಾನ ಊಟ ಮಾಡೋ ತಟ್ಟಿದ್ದಂಗೆ, ಅರ್ಥ ಆಗ್ತದ ನೋಡಿ ಹೆಂಗ್ ಕಣ್ಣು ನೀಟಾಗಿ ನಾವು ದೇವಸ್ಥಾನ ಅಂಬುದು ಊಟ ಮಾಡೋ ತಟ್ಟಿದ್ದಂಗೆ. ಅದನ್ನ ಹೊಟ್ಟೆ ತುಂಬ ಊಟ ಮಾಡಿ ಕೈ ತೊಳೆದಂಗೆ ಮನೆಗೆ ಹೋಗಿ ಇನ್ನೊಂದ್ಸರಿ ಬಂದು ಉಣ್ಬೋದು. ಅರ್ಥಲ್ಲ ಕರೆಕ್ಟ್ ಅಲ್ಲಿ ಹೌದಲ್ಲ ಹೇಳಿ, ಸರಿನಾ ತಪ್ಪ? ಆ ಕ್ಷಣಕ್ಕೆ ಗೊಣ್ಣೆ ಸೀದ್ ಪೇಪರ್ ಹಚ್ತಾ ಪುಣ್ಯ ಬರ್ತಾ? ಕೊರೋನಾ ಬಂದಾಗ ಗೊತ್ತಿತ್ತು ನಿಮ್ಗೆಲ್ಲ ಏನೇನ್ ಕಷ್ಟ ಬರುತ್ತೆ ಅಂತ. ಯಾರು ಹಂಗ್ ಮಾಡ್ತಿ ಹಿಂಗ್ ಮಾಡ್ತಿ ಫೋನ್ ಕೊಟ್ಟೋಗ್ತಾರೆ, ನಾನು ಇಸ್ಕೊಳಲ್ಲ ಇಸ್ಕೊಂತಾನೆ. ಈ ಫೋನ್ ಎತ್ತಿರೆ ವೆಲ್ಡಿ ಮಾಡೋಣ ಬಿಸಿ ಇದೀನಿ ಅಂತಾನೆ, ಗಾರಿನ ಬಿಸಿ ನಿಂತಾನೆ, ಯಾವನು ಬರಲ್ಲ, ನಾವೇ ಕಲ್ಲತ್ತಾರದು. ಅರ್ಥ ಆಯ್ತಾ? ಭಕ್ತಿಯಿಂದ ಬನ್ನಿ, ಭಕ್ತಿಯಿಂದ ಹೋಗಿ. ಭಕ್ತರ ನಂಬಿಕೆನ ದೊಡ್ಡ ಪವಾಡ. ಎರಡನೇ ಪವಾಡ, ನಿಮ್ಮನೆ ಗಡಿಯಾರ ಟಿವಿ ಟೈಮ್ ಫೋಟೋ ಇಡ್ಬೇಕು. ದೇವ್ರ ಮನೆಗೆ ಇಕ್ಕಿನಿ, ಸ್ನಾನ ಮಾಡಿನಿ, ಮೈ ತಕೊಂಡಿಲ್ಲ, ಅವೆಲ್ಲ ಏನ್ ಹೇಳ್ಬಿಡಿ, ಜಾತಿ ಗೀತಿ ಏನಿಲ್ಲ. ಆಮೇಲೆ ಮೂರನೇದು, ನಂಬಿಕೆ ಇದ್ರೆ ಮೈ ಮೇಲೆ ಅಂತರ ಹಾಕೊಳ್ಳಿ. ಹೆಣ್ಮಕ್ಳು 3 ದಿನ ಆದ್ಮೇಲೆ ಬಳಿ ಹಾಕಲೇಬೇಕು. ಆಮೇಲೆ ನಿಮ್ ತಾಳಿ ಚಿಕ್ಕ ಕಟ್ ಮಾಡ್ಕೊಂಡು ಕಟ್ಕೋಬಹುದು. ಗಂಡ್ ಮಕ್ಳು ಕೊಳ್ಳಗೆ ಇರ್ಲಿ, ಸೊಂಟ ಕಟ್ಕೊಬೇಡ್ರಿ, ಯಾರನ್ನೋ ನಗಲ್ಲ, ಆಯ್ತಾ? ನಾಲ್ಕನೇದು, ಮಾಟ ಆಗಿದೆ ಮಂತ್ರ ಆಗಿದೆ ಅಂದ್ರೆ ತೇರ್ಕಾಯಿ ಕೊಡ್ತೀನಿ ನಾನು. ಯಾರ ಮನೆ ಬಾಗ್ಲಿಗೆ ಕಟ್ಟಿ ಯಾವ್ದೋ ಮಾಟ ಮಂತ್ರ ಬರ್ದೇ ಇರ್ಲಿ, ರಸ್ತೆ ಓಡಾಡ್ತೀರಾ ಅಂತ. ಇನ್ನು ಹುಷಾರಿಲ್ಲ ಒಂಥರ ಆಗುತ್ತೆ, ಹಂಗಾಗುತ್ತೆ ಹಿಂಗಾಗುತ್ತೆ, ತಡೆ ಹೊಡ್ಕೊಳ್ಳಿ. ಒಬ್ರಿಗೆ ಅಷ್ಟು ದುಡ್ಡು, ಕುಟುಂಬಕ್ಕೆ ಅಷ್ಟು ದುಡ್ಡು. ಇನ್ನು ನಿಮ್ಮ ವಾಹನಗಳು ನಿಮ್ಗೆ ಗೊತ್ತಿರುತ್ತೆ, ವ್ಯವಹಾರ ಮಾಡೋ ಜಾಗ, ಏನೋ ಒಂದು ಅನ್ನ ತಿಂತಾ ಇರ್ತೀರಾ, ಒಂದು ವ್ಯಾಪಾರ ಸಣ್ಣ ಒಂದು ಸ್ಟಿಕ್ಕರ್ ಹಾಕೊಳ್ಳಿ, ದೇವರೇನು ಮರಿ ಕಡಿನಲ್ಲ. ದೊಡ್ಡ ಫೋಟೋ ಅಂಗಡಿ ಒಂದು ಫೋಟೋ ಹಾಕೊಳ್ಳಿ. ಗಾಡಿಗಳು ಗೊತ್ತಿರುತ್ತೆ, ಬೈಕ್ ಆಕ್ಸಿಡೆಂಟ್ ಆಗಲ್ಲ, ಸಿಂಗಲ್ ದೃಷ್ಟಿ ಕಸ್ಕೊಳ್ಳಿ. ಈ ಕಾರ್ಗಳಿಗೆ ಎರಡು ಕಡೆ ಹಾಕೊಳ್ಳಿ, ಯಾಕಂದ್ರೆ ರಸ್ತೆನಲ್ಲಿ ಊಟ ಮಾಡ್ತೀರಿ, ಕೋಳಿ ಮಿಠ ತುಳಿತೀರಿ, ಮಠ ಮಂತ್ರ ತುಳಿತೀರಿ, ಬರ್ಕೆಲಾಗಿರ್ತೀರಿ. ಕಲ್ಲೇ ದೇವರು ಅಂದಾಗ ಇರ್ಬೋದೇನೋ ದೇವ್ರು ನಂಗೆ ಗೊತ್ತಿಲ್ಲ. ಯಾವುದೇ ಗಾಳಿ ಒಳಗ್ ಬರ್ದೇ ಇರ್ಲಿ ಅಂತ, ಯಾಕಂದ್ರೆ ಎಲ್ಲೆಲ್ಲ ಊಟ ಮಾಡ್ತಿರ್ತೀರಿ, ಅದು ಎರಡು ಕಡೆ ಸ್ಟಿಕ್ಕರ್ ಹಾಕೊಳ್ಳಿ, ಒಳಗೇನು ಬರ್ದೇ ಇರ್ಲಿ ಅಂತ, ಹೊರಗಿಂದ ಯಾವ್ದು ಕೆಟ್ಕೊಂಡು ಬೀಳದೆ ಇರ್ಲಿ ಅಂತ. ಅರ್ಥ ಆಗ್ತದಾ? ಸಾಧ್ಯವಾದ್ರೆ ಒಂದೇ ಒಂದ್ ಸಹ ಯಾರು ಮಾಡ್ತಾರೆ ಕೈ ನಿಂಗೆ ಪಕ್ಕ ಕೈ ಸುಮ್ ಸುಮ್ಮನೆ ಕೈ ಎತ್ತಬಾರ್ದು. ಒಂದೇ ಎರಡು ಅಣ್ಣ ಸಹಾಯ ಮಾಡೋದಿಲ್ವಾ? ನನಗೆ ಸಹಾಯ ಮಾಡೋದ್ರ ಯಾರಿದೆ ಕೈ ಎತ್ತಿ? ಎಲ್ಲ ಎತ್ತಿಲ್ಲಪ್ಪ, ಕಲ್ಲರು ಎತ್ತಾರೆ, ಕೈ ಎತ್ತಿಲ್ಲ.
ಹ್ಞೂ, ಯೋಚಿಸ್ತಿದಾರಣ್ಣ.
ಎಲ್ಲ ನಿಮ್ಮ ಆಸ್ತಿ ಆಸ್ತಿ ಬರ್ಬಿಡಿ.
ಆಯ್ತಣ್ಣ, ಆಯ್ತಣ್ಣ.
ಆಸ್ತಿ ಕೇಳಿದ ಆಸ್ತಿ ದುಡ್ಡಲ್ಲಪ್ಪ, ಈ ಆಸ್ತಿ ಕಂಡ್ರು ಹೃದಯ ಕಂಡ್ರು. ಅಪ್ಪ ನಿಮ್ಮನೆ ಯೂಟ್ಯೂಬ್ ಅಲ್ಲಿ ನಾನೇ, ಫೇಸ್ಬುಕ್ ಅಲ್ಲಿ ನಾನೇ, ಎಲ್ಲ ಹಾಕರ್ ನಾನಲ್ಲಪ್ಪ, ಎಲ್ಲರೂ ಅಣ್ಣ ಅಂತ ಸ್ವಾಮಿಯರು ಅಂತ ನಾನು ಸ್ವಾಮಿಯರಲ್ಲ ಅಂತೀನಿ. ಇದೇ ಪ್ರೀತಿ ಸಾಕು, ಈ ಪ್ರೀತಿಗೆ ದೊಡ್ಡ ಆಸ್ತಿ ಇಲ್ಲ. ಸಾಧ್ಯವಾದ್ರೆ ಶ್ರೀ ಕ್ಷೇತ್ರ ದುರ್ಗಾ ಸ್ಥಳ ಅಂತೇಳಿ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ ಪುಣ್ಯಾತ್ಮರು ಬಿಟ್ಟಿದ್ದಾರೆ. ಸ್ವಲ್ಪ ಶೇರ್ ಮಾಡಿ, ನಿಮ್ಮ ಅಕ್ಕಪಕ್ಕ ಮನೆಗೆ ಸ್ವಲ್ಪ ತೀರ್ಥ ಕೊಟ್ಬಿಡಿ, ಬಹಳ ಪವಾಡ ತೀರ್ಥ, ಕುಂಕುಮ ಕೊಟ್ಬಿಡಿ, ಆಗ್ತದಾ? ನಿಮ್ಗೆ ಒಂದೇ ಒಂದು ವಿನಂತಿ, ಕಂಡರ ಬಗ್ಗೆ ಮಾತಾಡ್ಬಿಡಿ, ಇದೊಂದೇ ನಿಮ್ಗೆ ನಾನು ಬಹಳ ಬೇಜಾರ ಸಂಗತಿ ಇದೊಂದೇ. ಈಗ 9 ಗಂಟೆ ಮಾಡಿದೀವಿ.